ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ನೋಡಲಿ ಎಷ್ಟು ದೊಡ್ಡ ನೋಡಲಿ, ಮೂವ್ ಆಗ್ತೈತ್ ಕಣೋ, ಮೂವ್ ಆಗ್ತೈತ್ ಕಣೋ, ಪಾಸ್ ಆಗ್ತಿದೆ, ಪಾಸ್ ಆಗ್ತಿದೆ. ಕರೆಕ್ಟಾಗಿ ವಿಡಿಯೋ ಮಾಡ್ಕೊ, ಕ್ಲೀನಾಗಿ ವಿಡಿಯೋ ಮಾಡ್ಕೊ, ಕ್ಲೀನಾಗಿ.
ಎಷ್ಟು ದೊಡ್ಡದು ಮರೆ ಅದು. ಎಲ್ಲ ಡ್ಯಾಮಲ್ಲಿ ಇತ್ತು ಮರ ಇದು.
ಎಲ್ಲಿ ಇಲ್ಲಿಗೆ ಹಿಂಗೆ ಬಂತು ಮರಿ, ಎಷ್ಟು ಯಪ್ಪ. ಕರೆಕ್ಟಾಗಿ ವಿಡಿಯೋ ಮಾಡ್ಕೊ, ಕರೆಕ್ಟಾಗಿ ವಿಡಿಯೋ ಮಾಡ್ಕೊಳ್ಳಲೆ.
ಹೋಯ್ತು, ದಡ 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 ದಡಕ್ ಹೋಯ್ತು, ದಡಕ್ ಹೋಯ್ತು.
ಪಾಸ್ ಆಗೋದು ವಿಡಿಯೋ ಮಾಡ್ಕೊಳ್ಳೋ, ಪಾಸ್ ಆಗೋದು ವಿಡಿಯೋ ಮಾಡ್ಕೊಳ್ಳೋ.
ಹಾ ಹಾ ಹೋಯ್ತು, ಯಾವ್ದೋ ಜಮೀನೊಳಗೆ ಹೋಯ್ತು.
ಯಪ್ಪ ಎಂತದೋ. ಏ ನೀನ್ ಮುಂದೋಗ್ಬೇಡ, ಮುಂದೋಗ್ಬೇಡ, ನಿಂತ್ಕೊಳ್ಳೋ ನೀನು ಹುಚ್ಚ.
ಏಯ್ ಆಳೈತೆ ಆಳೈತಿ, ಹೋಗ್ಬೇಡ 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 ಹೋಗ್ಬೇಡ.
ಲೇ ಬಿಡು, ಹೋಗ್ಬೇಡ ಬಾರು. ನೋಡಲಿ ಎಷ್ಟು ದೊಡ್ಡ ನೋಡಲಿ, ಮೂವ್ ಆಗ್ತೈತ್ ಕಣೋ, ಮೂವ್ ಆಗ್ತೈತ್ ಕಣೋ, ಪಾಸ್ ಆಗ್ತಿದೆ, ಪಾಸ್ ಆಗ್ತಿದೆ. ಕರೆಕ್ಟಾಗಿ ವಿಡಿಯೋ ಮಾಡ್ಕೊ, ಕ್ಲೀನಾಗಿ ವಿಡಿಯೋ ಮಾಡ್ಕೊ, ಕ್ಲೀನಾಗಿ.
ಎಷ್ಟು ದೊಡ್ಡದು ಮರೆ ಅದು. ಎಲ್ಲ ಡ್ಯಾಮಲ್ಲಿ ಇತ್ತು ಮರ ಇದು.
ಎಲ್ಲಿ ಇಲ್ಲಿಗೆ ಹಿಂಗೆ ಬಂತು ಮರಿ, ಎಷ್ಟು ಯಪ್ಪ. ಕರೆಕ್ಟಾಗಿ ವಿಡಿಯೋ ಮಾಡ್ಕೊ, ಕರೆಕ್ಟಾಗಿ ವಿಡಿಯೋ ಮಾಡ್ಕೊಳ್ಳಲೆ.
ಹೋಯ್ತು, ದಡ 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 ದಡಕ್ ಹೋಯ್ತು, ದಡಕ್ ಹೋಯ್ತು.
ಪಾಸ್ ಆಗೋದು ವಿಡಿಯೋ ಮಾಡ್ಕೊಳ್ಳೋ, ಪಾಸ್ ಆಗೋದು ವಿಡಿಯೋ ಮಾಡ್ಕೊಳ್ಳೋ.
ಹಾ ಹಾ ಹೋಯ್ತು, ಯಾವ್ದೋ ಜಮೀನೊಳಗೆ ಹೋಯ್ತು.
ಯಪ್ಪ ಎಂತದೋ. ಏ ನೀನ್ ಮುಂದೋಗ್ಬೇಡ, ಮುಂದೋಗ್ಬೇಡ, ನಿಂತ್ಕೊಳ್ಳೋ ನೀನು ಹುಚ್ಚ.
ಏಯ್ ಆಳೈತೆ ಆಳೈತಿ, ಹೋಗ್ಬೇಡ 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 ಹೋಗ್ಬೇಡ.
ಲೇ ಬಿಡು, ಹೋಗ್ಬೇಡ ಬಾರು.
ಫ್ರೆಂಡ್ಸ್, ಅಂದಹಾಗೆ ಈ ದೊಡ್ಡ ಹಾವು ಕಾಣಿಸಿಕೊಂಡಿರೋದು ಶಿವಮೊಗ್ಗದಲ್ಲಿ. ಸೊ ಇಷ್ಟು ದೊಡ್ಡ ಹಾವನ್ನು ನೀವು ಎಲ್ಲಾದರೂ ಹತ್ತಿರದಿಂದ ನೋಡಿದ್ದೀರಾ ಅಥವಾ ಹಾವಿನ ಬಗ್ಗೆ ನಿಮಗೂ ಏನಾದರೂ ಎಕ್ಸ್ಪೀರಿಯನ್ಸ್ ಇದೆಯಾ? ಮಿಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. Thank you. Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, ರಜನಿ ಅಪ್ಡೇಟ್ಸ್ ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.